ತಾಯಿಯ ಪ್ರೀತಿ. ಆ ಊರಿನ ಕೊನೆಯ ದಾರಿ. ಅಲ್ಲಿ ಒಂದು ಚಿಕ್ಕ ಮಣ್ಣಿನ ಮನೆ. ಮನೆಗಿಂತ ಚಿಕ್ಕದಾಗಿದ್ದದ್ದು ಲಕ್ಷ್ಮಮ್ಮನ ಬದುಕು. ಆದ್ರೆ ಅವಳ ಹೃದಯ ಮಾತ್ರ ಆಕಾಶಕ್ಕಿಂತ ದೊಡ್ಡದು. ಮಗ ರಾಮು ಹುಟ್ಟಿದ ದಿನ ಅವಳು ಅತ್ತಳು. ದುಃಖದಿಂದಲ್ಲ, ನನ್ನ ಮಗ ಹಸಿವಿನಿಂದ ಇರಬಾರ್ದು ಅನ್ನೋ ಭಯದಿಂದ. ತಂದೆ ಬೇಗನೆ ತೀರಿಕೊಂಡರು. ಆ ದಿನದಿಂದ ಲಕ್ಷ್ಮಮ್ಮ ಒಬ್ಬಳೇ. ಮಳೆ ಬಂದಾಗ ಛಾವಣಿಯಿಂದ ನೀರು ಸುರಿಯುತ್ತಿತ್ತು. ಅವಳು ಪಾತ್ರೆ ಇಟ್ಟುಕೊಂಡು ಕೂತು ರಾಮುವಿಗ ಒದ್ದೆಯಾಗದಂತೆ ಮಡಿಲಲ್ಲಿ ಮಲಗಿಸುತ್ತಿದ್ದಳು. ಅವಳು ಚಳಿ ತಾಳುತ್ತಿದ್ದಳು. ರಾಮು ಶಾಲೆಗೆ ಹೋಗುವಾಗ ಅವನ ಚೀಲದಲ್ಲಿ ಪುಸ್ತಕಗಳಿದ್ದವು. ಆದರೆ ಅವನ ಜೀವನ ಪಾಠಗಳು ಅಮ್ಮನ ಕೈಗಡ್ಡೆಯಲ್ಲಿ, ಕಣ್ಣೀರಿನಲ್ಲಿ, ಮೌನದಲ್ಲಿ ಇತ್ತು. ಒಂದು ದಿನ ಶಾಲೆಯಲ್ಲಿ ಶುಲ್ಕ ಕೇಳಿದರು. ಲಕ್ಷ್ಮಮ್ಮನ ಬಳಿ ಹಣ ಇರಲಿಲ್ಲ. ಅವಳು ತನ್ನ ಮದುವೆಯ ಸರವನ್ನು ಮಾರಿದಳು. ಮಗ ಕೇಳಿದ, "ಅಮ್ಮ, ನಿನ್ನ ಸರ ಎಲ್ಲಿ?" ಅವಳು ನಗುತ್ತಾ ಹೇಳಿದಳು, "ನನಗೆ ಸರ ಬೇಡ ಮಗ, ನಿನ್ನ ಭವಿಷ್ಯ."
Mother, I learned to speak English after finishing school at
Ramu high school, college ಮುಗಿಸಿದ. ಅವನು ಇಂಗ್ಲಿಷ್ ಮಾತನಾಡಲಾರಂಭಿಸಿದ. ಅಮ್ಮ ಮಾತ್ರ ಹಳೆಯ ಕನ್ನಡದಲ್ಲೇ ಉಳಿದಳು. ಅವನು ಸ್ನೇಹಿತರ ಮುಂದೆ ಅಮ್ಮನನ್ನು ಪರಿಚಯಿಸಲು ಲಜ್ಜೆಪಟ್ಟ. ಅವಳ ಸರಳತೆ ಅವನಿಗೆ ಹಳೆಯದು ಆಯಿತು. ಅಮ್ಮ ಅವನಿಗೆ ಊಟ ತಂದುಕೊಟ್ಟಾಗ ಹೇಳುತ್ತಿದ್ದ, "ಅಮ್ಮ, ಉಪ್ಪು ಜಾಸ್ತಿ." ಅವಳ ಕೈ ನಡುಗುತ್ತಿತ್ತು. ಆದರೂ ಮತ್ತೆ ಅದೇ ಕೈಯಿಂದ ಅವನಿಗೆ ಊಟ. ನಗರಕ್ಕೆ ಹೋದ ದಿನ ಅಮ್ಮ ಅವನ ಕಾಲು ಹಿಡಿದು ಹೇಳಿದಳು, "ಮಗನೇ, ಹಣ ದೊಡ್ಡದು, ಆದ್ರೆ ತಾಯಿ ಇನ್ನೂ ದೊಡ್ಡದು." ರಾಮು ನಗಿದ. ಆ ಮಾತಿನ ಅರ್ಥ ಅವನಿಗೆ ಅಂದು ತಿಳಿಯಲಿಲ್ಲ. ನಗರದಲ್ಲಿ ಅವನು ಬೆಳೆದ. ಅಮ್ಮ ಮಾತ್ರ ದಿನೇ ದಿನೇ ಕುಗ್ಗಿದಳು. ಪ್ರತಿ ಹಬ್ಬಕ್ಕೆ ಅಮ್ಮ ಬಾಗಿಲಲ್ಲಿ ದೀಪ ಹಚ್ಚುತ್ತಿದ್ದಳು, ಮಗ ಬರ್ತಾನೆ ಅನ್ನೋ ನಂಬಿಕೆಯಲ್ಲಿ. ದೀಪ ಮಾತ್ರ ಉರಿಯುತ್ತಿತ್ತು, ಮಗ ಬರ್ಲಿಲ್ಲ. ಅಮ್ಮನಿಗೆ ಉಸಿರಾಟದ ತೊಂದರೆ ಶುರುವಾಯಿತು. ರಾತ್ರಿ ನಿದ್ರೆ ಬರಲಿಲ್ಲ. ಅವಳು ಫೋನ್ ಮಾಡಿದಳು, "ಮಗ ಸ್ವಲ್ಪ ಚೆನ್ನಾಗಿಲ್ಲ." ರಾಮು ಉತ್ತರಿಸಿದ, "ಅಮ್ಮ, ಆಸ್ಪತ್ರೆಗೆ ಹೋಗು, ನಾನು ಹಣ ಕಳುಹಿಸ್ತೀನಿ." ಅಮ್ಮ ಫೋನಿಟ್ಟುಕೊಂಡು ಅತ್ತುಕೊಂಡಳು. "ನನಗೆ ಹಣ ಬೇಡ, ನಿನ್ನ ಮಾತು ಬೇಕಿತ್ತು." ಆ ದಿನ ಮಳೆ ಜೋರಾಗಿತ್ತು. ಕರೆಂಟ್ ಹೋಗಿತ್ತು. ಅಮ್ಮ ಒಬ್ಳೇ ಮಲ್ಗಿದ್ದಳು. ಹೃದಯ ಬಿಗಿದುಕೊಂಡಿತು. ಉಸಿರು ಕಡಿಮೆ ಆಯಿತು. ಪಕ್ಕದವರು ಬಂದರು. ಆಸ್ಪತ್ರೆಗೆ ಕರೆದೊಯ್ದರು. ಡಾಕ್ಟರ್ ಕೇಳಿದರು, "ಮಗ ಎಲ್ಲಿ?" ಅಮ್ಮ ಕಣ್ಣು ತೆರೆದು ಹೇಳಿದಳು, "ಅವನ್ ಬ್ಯುಸಿ." ರಾಮು ಆಫೀಸ್ನಲ್ಲಿದ್ದ. ಫೋನ್ ಬಂತು. "ನಿನ್ನಮ್ಮ ಮಾತು ಮುಗಿಯುವ ಮೊದಲೇ ಅವನ ಕಾಲು ನೆಲ ಕಳೆದುಕೊಂಡಿತು. ಊರಿಗೆ ಬಂದಾಗ ಅಮ್ಮ ಬಿಳಿ ಬಟ್ಟೆಯಲ್ಲಿ ಮಲಗಿದ್ದಳು. ಅವನು ಕೂಗಿದ, "ಅಮ್ಮಾ, ಎದ್ದು ಬಾ." ಈ ಬಾರಿ ಅಮ್ಮ ಮಾತಾಡಲಿಲ್ಲ.
ಅಮ್ಮನ ಹಳೆಯ ಡಬ್ಬಿಯಲ್ಲಿ ಒಂದು ಚೀಟಿ ಸಿಕ್ಕಿತು. ನನ್ನ ಮಗ ಬರುವ ದಿನಕ್ಕೆ ಈ ಮನೆಯನ್ನು ಸ್ವಚ್ಛ ಮಾಡಿಟ್ಟಿದ್ದೇನೆ. ಆ ದಿನ ಮನೆ ಸ್ವಚ್ಛವಾಗಿತ್ತು. ಆದರೆ
ನಗರಕ್ಕೆ ಹಿಂತಿರುಗಿದ ರಾಮು ಬದುಕುತ್ತಿದ್ದರೂ ಜೀವಂತವಿರಲಿಲ್ಲ. ಪ್ರತಿ ಊಟಕ್ಕೂ ಅಮ್ಮ ನೆನಪಾಗುತ್ತಿದ್ದಳು. ಪ್ರತಿ ನಗುವಿಗೂ ಅವಳ ಕೊರತೆ. ಅವನು ಹೇಳುತ್ತಿದ್ದ, ಅಮ್ಮ ಬದುಕಿದ್ದಾಗ ನಾನು.
ಕೊನೆಯ ಸಂದೇಶ: ತಾಯಿ ಸತ್ತ ಮೇಲೆ ಕಣ್ಣೀರು ಸುರಿಸಿದರೆ ಅವಳಿಗಲ್ಲ, ನಮಗೆ ಮಾತ್ರ ತಣ್ಣಗಾಗುತ್ತದೆ. ಅಮ್ಮ ಬದುಕಿದ್ದಾಗಲೇ ಅವಳ ಕೈ ಹಿಡಿಯಿರಿ, ಮಾತು ಕೇಳಿರಿ.